ಹಲೋ ಗೈಸ್, ಇದು ಬಂದು ನಾವು ಊರಿಗೆ ಹೋಗಿದ್ವಿ. ಸೊ ಅಲ್ಲಿಯದ ಒಂದು ವೀಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಇದರಲ್ಲಿ ನಮ್ಮ ಅತ್ತೆಯವ್ರನ್ನ ನೋಡೋದಕ್ಕೆ ಸಿಗ್ತಾರೆ. ಸೊ ಫಸ್ಟ್ ಟೈಮು ನನ್ನ ವೀಡಿಯೋದಲ್ಲಿ ಅವರನ್ನು ತೋರಿಸ್ತಾ ಇರೋದು. ಮೋಸ್ಟ್ಲಿ ಲಾಸ್ಟ್ ಟೈಮ್ ಕೂಡ ಅನಿಸುತ್ತೆ, ಅವ್ರ ವೀಡಿಯೋದಲ್ಲೆಲ್ಲ ಬರಲ್ಲ. ಸೊ ನಾವು ಕೂಡ ಅಲ್ಲಿ ಜಾಸ್ತಿ ಹೋಗೋದಿಲ್ಲ. ಸೊ ನಮ್ಮ ಅತ್ತೆಯವ್ರದ್ದು ಒಂದು ಮೆಮೊರಿ ಅನ್ನೋದು ಇರಲಿ ಅಂತ ಹೇಳಿಬಿಟ್ಟು ನಾವಿಲ್ಲಿ ಹಾಕ್ಕೊಂಡಿದ್ದೀವಿ. ನೆಕ್ಸ್ಟ್ ಯಾವಾಗಾದರೂ ವೀಡಿಯೋ ಮಾಡೋದಕ್ಕೆ ಅವಕಾಶ ಸಿಕ್ಕರೆ ಊರಿಗೆ ಹೋದಾಗ ಅವಾಗ ಕೂಡ ವೀಡಿಯೋನ ಶೇರ್ ಮಾಡ್ಕೋತೀನಿ. ಸೊ ಇವಾಗ ಬಂದು ಮೋಟ್ರು ಪೈಪ್ ಹತ್ರ ಸ್ವಲ್ಪ ನೀರು ಲೀಕೇಜ್ ಇದೆ ಅಂತ ಹೇಳಿದರು. ಹಾಗಾಗಿ ನೋಡೋದಕ್ಕೆ ಅಂತ ಹೇಳಿ ಹಸ್ಬೆಂಡ್ ಹೋಗಿದ್ದಾರೆ, ನಾನು ಕೂಡ ಹೋಗ್ತಾ ಇದ್ದೀನಿ. ಸೊ ವೀಡಿಯೋದಲ್ಲಿ ಯಾವುದೇ ರೀತಿ ವಾಯ್ಸ್ ಓವರ್ನ ಕೊಡೋದಿಲ್ಲ, ಹೇಗಿದೆ ವೀಡಿಯೋ ಹಾಗೆ ಬರಲಿ ಅಂತ ಹೇಳಿ. ಸೊ ಯಾರಾದರೂ ಮೊದಲನೇ ಬಾರಿಗೆ ವೀಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ವೀಡಿಯೋನ ಶೇರ್ ಮಾಡಿ. Thank you.
ಜೇನು, where are you? Dance ಮಾಡು ಒಂದು.
ಏ ಥೂ, ಹಾಲು ಬರ್ತದೆ ಸುಮ್ಮನೆ.
ಚಿನ್ನು, ನಿಮ್ಮ ಅಜ್ಜಿ ವಿಡಿಯೋ ಮಾಡ್ಕೊತಾ ಇದ್ದೀನಿ ಫಸ್ಟು ನಮ್ಮ ಚಾನಲಿಗೆ.
ಇದೊಂದು ಚೇಂಜ್ ಮಾಡಬೇಕು ಅನ್ಸುತ್ತೆ ಅಷ್ಟೇ. ಮಾಡ್ಕೊಡ್ತೀನಿ ಬಾರೆ, ನೀನು ಯಾಕೆ ಟೆನ್ಷನ್ ತಗತಿ? ರಿಂಚ್ ಬೇಕು, 14 15 ಸ್ಪ್ಯಾನರ್ ಬೇಕು.
ಒಳಗಡೆ ಬಿಚ್ಕೊಳಕ್ಕೆ.
ರಿಂಚ್ ಇದ್ರೆ ಸಾಕು, ಅದು ನೋಡೋಣ ಪೈಪ್ ಅದ್ರ. ಆಮೇಲೆ ಅದನ್ನ ಏನಾರು ಮಾಡು.
ಇಷ್ಟು ಆಯ್ತದಪ್ಪ, ಆಗ ಅಪ್ಪರ ಹೋಗೋದು.
ಏನು ಓಪನ್ ಮಾಡ್ಕೊಡ್ತೀನಿ. ನಮ್ಮ ಸ್ವಾಮಿ ವೇಕ್ ಮಾಡೋದು ಕತ್ತಿ.
ಒಟ್ಟಿಗೆ ಹತ್ತಾಗ ಬೇಡ, ಇಲ್ಲಿ ಹೊಸ ಮಣ್ಣು ಮಾತ್ರ ಬೇಕು.
ಅಲ್ಲಿ ಏನೂ ಆಗಲ್ಲ, ಸುಮ್ಮನಿರಮ್ಮ, ಯಾಕೆ ಎದ್ದಿಕ್ಕೆ?
ಕಾಡಿಗೆ ಯಾಕೆ ಬಂದಿದ್ವಿ ಕಾರ್ಗೆ?
ಇದು ಕಾಡ, ಇದು ಕಾಡ.
ಕಾರ್.
ತೋಟ ಇದು.
ಇರ್ಲಿ ಇರ್ಲಿ ನೀರು.
ತೋಟ ಕಾಡು ಹಾಕುವ ಕಡಿಕೆ.
ಸುಮ್ಮನೆ ಇರ್ತೀಯಾ?
ಪಾಪ ಹೋಯ್ತು.
ಬಿಡು, ಹೋಗ್ಲಿ, ಇನ್ನೊಂದು ತಗೋ.
ಮಾಡೋಣ ಈಗ.
ಅಯ್ಯ, ಹೋದ್ರೆ ಹೋಯ್ತು, ಸುಮ್ ಕೂತ್ಕೋ.
ಸ್ಟ್ರಾಬೆರಿನೇ ಬೇಕು.
ಆಯ್ತು, ಅಪ್ಪ ಎಲ್ಲ ಹೋಗುತ್ತಂತ ತಂದು ಕೊಡೋದು ಬಿಡು. ಬಾ, ನಮ್ಮಪ್ಪ ಬಗೀತೈತಲ್ಲ ನೋಡೋಣ.
ಇದೆಲ್ಲ ಹೊಸ ಮಣ್ಣು ಎಲ್ಲಿದೆ ಅಂತ ಅಲ್ಲಿ ಇರ್ತವೆ.
ಅದು ಅಲ್ಲೇ ಹೋಗಿ ಹೋಗದಲ್ಲ ಮಗ.
ಅದು ಬಿಚ್ಚಾಕಿ ಪೈಪ್.
ಅಂಟ್ಸ್ಗಿಣ್ಸವ್ರ ನೋಡು.
ಇದು ಯಾರು ಹಾಕಿದೀರ?
ನಾನೇ ಹಾಕಿರೋದು ಕತೆ ನೋಡು, ನೋಡಿದ್ ಮಾಡು. ಹೆಂಗ್ ಬರ್ಬೇಕು.
ಕೆಳಗಡೆ ಮಣ್ ಕೂತೈತೆ. ಇದು ತುಕ್ಕಿಡಿದಂಗೆ ಮಾಡಕ್ ಏನ್ ಮಾಡ್ಬೇಕು?
ಇದು ಪೈಪ ಥ್ರೆಡ್ಡಿಂಗ್ ಹಾಕಿಸ್ಕೊಂಡು ತರ್ಬೇಕೀಗ.
ಥ್ರೆಡ್ಡಿಂಗ್ ಹಾಕಿದ್ರೆ
ಅದು ಪ್ಲಾಸ್ಟಿಕ್ಕಾ?
ನೀನು ಅಡಿಯಿಂದ ಬಾಚ್ಕೋಬೇಕು, ಇದು ಮಾಡ್ಕೋಬೇಕಲ್ಲ ನಾನು.
ಸುಮ್ಮನಿರೇ, ಇದು ಮಾಡಬೇಡ ನೀನು.
ಕೈ ಗಜ್ಜೆ ಮಾಡ್ಕೊತೆ ಕಣಪ್ಪ.
ಹ್ಞೂ.
ಇದನ್ನ ಚೇಂಜ್ ಮಾಡಬೇಕು. ಇದನ್ನ ಚೇಂಜ್ ಮಾಡಿದವ್ರು ಆಗುತ್ತೆ. ಇದನ್ನ ಬಿಚ್ಚಬೇಕು.
ಹ್ಞೂ ಕಣಮ್ಮ, ಈ ಕಡೆ
ಇದನ್ನ ಬಿಚ್ಚಿ ಇದನ್ನ ತೆಗಿಬೇಕು.
ಇಲ್ಲ ಸೈತೈತಲ್ಲ.
ಇದೆಷ್ಟು ಬೇಕು ಅಷ್ಟ ಥ್ರೆಡ್ಡಿಂಗ್ ಮಾಡಿಸ್ಕೊಂಡು ತರಬೇಕು.
ಬೇರೆದ್ನೇ ತರ್ಬೋದಂತಲ್ಲ, ಇದೇ ಬಿಚ್ಕೊಂಡೋಗಿ.
ಹಾಂ, ತರ್ಬೋದು. 11 12 ಸ್ಪ್ಯಾನರ್ ಇದ್ರೆ ತಗೋಬಾ.
ಅದಲ್ಲ, ಇಲ್ಲಿಂದ
ಅದು ಮುಟ್ಬಾರ್ದು ಚಿನ್ನು.
ಹೋಗು, 11 12 ಸ್ಪ್ಯಾನರ್ ಇದ್ರೆ ತಗೋಬೋಗು.
ಇಲ್ಲಿಂದ ಬರ್ತಾ ಇಲ್ಲ, ಇಲ್ಲಿಂದ
ಎಲ್ಲಿ ಐತೆ?
ರಿಂಚು 12 13 ಸ್ಪ್ಯಾನರು.
ಇಲ್ಲಿಂದ ಇಲ್ಲ.
ಯಾರ್ ತಾವಮ್ಮ?
ಅದು ಎಲ್ಲಿ ಬತ್ತ ನೀರ್ ನೋಡು.
ಇಲ್ಲೇ ಕಣಮ್ಮ, ಇಲ್ಲಿ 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 ಹೋಗೈತೆ. ಇಲ್ಲಿ ಈ ಥ್ರೆಡ್ಡಿಂಗಲ್ಲಿ ಹೋಗೈತೆ ಅದು.
ಅದೇ. ಹ್ಮ್.
ಮಣ್ಣು
ಅವನೇನು ಮಾಡಿಲ್ಲ, ತೆಗ್ದವನೇ, ಇದು ನೋಡ್ಯಾನೆ, ಮುಚ್ಚವನೆ.
ಹ್ಮ್.
ಸರಿನಾ?
ನೀ ತೂತಾಗದದು.
ತೂತಲ್ಲ, ಇದು ತುಕ್ಕಿಡ್ದಂಗೆ ತುಕ್ಕಿಡ್ದಂಗೆ ಒಂಚೂರು ಚೂರು ಇದಾಗೋೈತೆ.
ತೂತಾಗಿಲ್ಲ, ಇದು ತುಕ್ಕಿಡ್ದತೆ, ಇದು ತೂತಾಗತ್ತೆ. ಅವನೇನು ಮಾಡಿಲ್ಲ ಕಣೆ.
ತೆಗಿಯಪ್ಪ, ಅಪ್ಪ ಅಲ್ಲಿ ಬಗ್ಗಿತೆ.
ಇದು ಇಲ್ಲಿ ಇಲ್ಲಿ ತೂತಾಗೈತಿ, ಇಲ್ಲಿ ತುಕ್ಕಿಡ್ದತಿ ಇಲ್ಲಿ ಅಷ್ಟೇ, ಇನ್ನೇನಿಲ್ಲ, ಪೈಪ್ ಏನೂ ಆಗಿಲ್ಲ.
ಏ
ಪೀಲ್ಸಕ್ಕೆ
ಇದನ್ನ ತರಬೇಕು.
ಬೀಳಿಸ್ಬಾರ್ದು.
ಏಯ್, ಕರೆಂಟ್ ತತೆಗಳ ಕೇಬಲ್ ಐತೆ.
ಏ ಅತ್ತೆ ಕಳ್ಕೊಳ್ಳೋಣ. ರಿಂಚ್ ತಗಬಾ, 14 15 ಸ್ಪ್ಯಾನರ್ ಇಸ್ಕೊಬಾ.
ಇಲ್ಲೇನೋ ನಾನು ಓದೆ, ಇಲ್ಲೇನೋ ನಾನು ಓದೆ ಕಣಮ್ಮ.
ಇವಾಗಲೇ ಮಾಡ್ಕೊಡ್ತೀನಿ. ಒಂದು ಬೈಕ್ ಇಸ್ಕೊಬಾ. ಈ ಬೈಕ್ ತಂದ್ರೆ ಸರಿಯಾಗೋದು.
ಅಪ್ಪ
ಇದನ್ನ ತಂದ್ಬಿಟ್ಟು ಸೇರ್ಸೋದು ಅಷ್ಟೇ. ಒಂದು ನೂಲು ತಂದ್ಬಿಟ್ಟು ಆ ಗಮ್ ಬರ್ತದೆ, ಅದು ನಾನು ತತ್ತೀನಿ, ಅವೆಲ್ಲ ನಾನು ತತ್ತೀನಿ.
ಅಮ್ಮ, ನಾನು ಆಟ ಆಡ್ಕೊಯ್ತೀನಿ, ಬಾಯ್.
ಇರ್ ನೀನು ಮಾಡಕ್
ರಿಂಚು ಮತ್ತೆ
ಎಲ್ಲ ಅಟ್ಟಾಡ್ತೀಯ
ಅಲ್ಲಿ
ತಾನೆ.
ಅಲ್ಲಿ? ಅಯ್ಯೋ, ನೀನು ಯಾಕೆ ತಲೆ ಕೆಡ್ಸ್ಕತಿ, ಹೋಗು.
ಏಯ್ ಕರ್ಕಡೆ ಕರೆಂಟು
ಅಲ್ಲಿಗೆ ಹೋಗಪ್ಪ, ಎಲ್ಲ ಕಡೆಯಿಂದ. ಹ್ಞೂ
ಹೋಗಿ ನೀನು. ನಮ್ಮ ಕಂಪ್ನಿಲಿ ಬೇಕಂದ್ ನಮ್ಮ ಮೋಟ್ರು ನಾವು ಎತ್ತಲ್ವಾ? ನಮ್ಮ ಕಂಪ್ನಿ ಮೋಟ್ರ.
ಹ್ಮ್.
ಹ್ಞೂ, ನಾನೇ ಎತ್ತದು. ನಿಂಗೆ ಯಾಕೆ ಮಾಡ್ಕೊಡ್ತೀನಿ, ಹೋಗಿ ತಗೋಬಾ.
ಪೈಪೆಲ್ಲ ನೋಡಲಿ. ನೀರ ಕೆಳಗೆ ತಿರ್ಗಿಸ್ತೀನಿ ತಾಳ ತುಂಬ್ಕೊಳ್ದಂಗೆ.
ಹ್ಞೂ.
ಹ್ಞೂ, ಹೋಗೋ ತಗೋಬಾ, ತುಂಬಿಸು, ತಿರುಗಿಸೋಗು.
ಅದೇ ನಾನು ಬಂದೆ.
ಏ ಬೇಡ, ಮತ್ತೆ ವಾಪಸ್ ಬರುತ್ ಬಾ. ಏ ಬಾಯ್ಲಿ ಜೇನು, ಜೋಳ ಐತೆ ಬಾರ ಇಲ್ಲಿ, ಜೋಳ ಕೊತ್ತೀನಿವಂತೆ. ನಾವು ಹಿಂದೋಗೋಣ ನೋಡಿ.
ಇಲ್ಲೇ.
ಹ್ಞೂ ನಡಿ. ನೋಡಲ್ಲಿ ಗಜ್ಜಿ ನೀರು ಬಿಡ್ತು.
ಇದೆ.
ಹಾಂ, ಆತಾರಕ್ಕೆ ಆತಾರಕ್ಕೆ ಬೀಳ್ತೀಯ ಬೀಳ್ತೀಯ. ಶೂ ಎಲ್ಲಾನು ಗಜ್ಜೆ ಮಾಡ್ಕೊಬೇಡ. ನೀರು ಕುಡಿಯೋಕಲ್ಲ, ನೀರೊಳಗಡಕ್ಕೆ ಬಾ.
ಅಷ್ಟೇ ಕಮ್ಮ, ಇಲ್ಲ ಆ ಸೆಂಟ್ರ್ ಬಿಚ್ಚಬೇಕು, ಅವ್ನು ನುಲಿಬೇಕಷ್ಟೆ.
ಅಲ್ಲಿ
ಇಟ್ಟವ್ರೆ ಅವರಿಗೆ ನೀರಿನ ಬೆಲೆ ಗೊತ್ತಿಲ್ಲ. ನಡಿ. ಅಲ್ಲ ಪ, ಇವರು ಅವರೇ ಗೊತ್ತಿರೋರು, ಇನ್ನು ಮಿತ್ತರ್ಗೆ ಯಾರಿಗೂ ಗೊತ್ತಿಲ್ಲ ಅಂತವ.
ಮಗನೇ, ಇಲ್ಲಿ ಕಾಯಿ ಬಿಡ್ತತ್ತಲ್ಲ, ಆ ಮರಕ್ಕೆ ಹೋಯ್ತದೆ.
ಓಯ್ ಲೇ,
ಒಂಚೂರು ಬರ್ತೀವಿ ಊರಿಗೆ, ಒಂಚೂರು ಕೆಲ್ಸ ಇತ್ತಪ್ಪ ಗಿರಾಕಿ ಅವ್ರ.
ನಡಿಯ.
ಜೇನು ಬಾ ನೀನು. ಅಲ್ಲಿ ಮುಂದೆ ನೋಡ್ಕೊ ಬಾ. ಅಲ್ಲಿ ನೋಡಲ್ಲಿ ಬನಾನಾ ಟ್ರೀ.
ಅಲ್ಲ.
ಹ್ಞೂ, ಬನಾನಾ ಟ್ರೀ ಅಂದರೆ ಇದೆ ಇದು.
ಓ, ಅದು ಇದಕ್ಕಿಂತ ಇದೆ ದೊಡ್ಡ.
ಹ್ಞೂ,
ಡಂಗ್ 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 ಆ!
ಕಾಲು.
ಏ!
ಹ್ಞೂ.
ಅದು